ಬೇಕು. ಯಾರ್ದ?
ಹೋಗುವಾಗ.
ಅವಳನ್ನ ಎತ್ತಿ ಅವನ
ಬಿಡ್ರಿ, ಆಯ್ತು, ಅದೇ ಮಾಡಿ.
ಎತ್ಕೋ. ಪೂಜೆ ಮಾಡಿ.
ಕೂತಿದ್ದಂಗೆ ಮಾಡಲಾ?
ನೀನು.
ಸುಮ್ಮನೆ ಮಗನೇ.
ಅಕ್ಸ. ಕಾಕಡ ಬೇಡ. ಹ್ಞೂ, ಕಾಕಡ ಹೂವು ಇಟ್ಕೋಬೇಕು.
ಒಂದು ಬಿಸಿನೀರು ಮಾಡ್ಬೇಕು ಕುಡಿ.
ಹಾಯ್ ಮಚಾಸ್ and ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಅಪ್ಪನ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ಗಂಡಿಗೂ ಇವತ್ತು ಅರಿಶಿನ ಶಾಸ್ತ್ರ ಇದೆ ಮತ್ತು ಚಪ್ರದ ಶಾಸ್ತ್ರ ಇದೆ. ಇದೆಲ್ಲದಕ್ಕೋಸ್ಕರ ನಮ್ಮ ಅಪ್ಪನ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ ನೀವು ಯಾವ ರೀತಿ ಇದೆ ನಮ್ಮ ಒಂದು ಅರಿಶಿನ ಶಾಸ್ತ್ರ ಗಂಡನ ಕಡೆದು ಅನ್ನೋದನ್ನ ಫುಲ್ ವೀಡಿಯೋಸ್ನ ಸ್ಕಿಪ್ ಮಾಡದೆ ನೋಡಿ. ಎಲ್ರಿಗೂ welcome, welcome, welcome.
ಇನ್ನೇನು?
ಹೂವ ಸಾಕಾ?
ಚೆನ್ನಾಗಿ
ಇಲ್ಲ.
ಕ್ಲಿಯರಿಟಿ ಇಲ್ಲ. ದೂರದಲ್ಲಿ ಇಟ್ಕೊಳ್ಳಿ, ಏನೂ ಇಲ್ಲ, ಕ್ಲಿಯರಿಟಿ ಬರ್ತದೆ. ಎಲ್ಲ ಬನ್ನಿ, ಕೊಡ್ರಿ, ಕೊಡ್ರಿ.
ಏನು ಬೇಡ.
ನಾವೆಲ್ಲ ಹೋಗದ ಈಗ. ಏ, ಬಿದ್ದೋಗುವಲ್ಲ ಈಗ. ಸುಮ್ನಿರು, ಏನು? ಆಯ್ತು, ಸುಮ್ನಿರು, ಆಯ್ತು. ಅಲ್ಲಿ ಪೂಜೆ ಮಾಡಗಂಟ ಸುಮ್ಮನೆ.
ಏನಪ್ಪ?
ಈಗ ಏನ್ ಮಾಡ್ಬೇಕು ಗೊತ್ತಾ ನೀವು? ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಮುಂದೆಗಡೆ ತುದಿ ಗರಿ ಗಂಟೆ ಹಾಕ್ಬೇಕು.
ಹಿಂಗೆ ಎಸೆದನಣ್ಣ, ಅದನ್ನ ಈ ಕಡೆಗೆ ಎಳ್ಕೊಬಿಟ್ಟು.
ಇಲ್ಲ ಇಲ್ಲ, ಗಂಟೆ ಹಾಕ್ಬೇಕು, ಗರಿ ಗಂಟೆ ಹಾಕ್ಬೇಕು. ಅಲ್ಲಾದ್ರೂ ಹಾಕಿ, ಇಲ್ಲೇ ಇಲ್ಲೇ.
ಬೇಕು.
ಬಾ, ಕರೆಕ್ಟಾಗಿ ಬಾ. ಬಿಡ್ರಿ, ಆಯ್ತು, ಬಂದು ಅದೇನು ಮಾಡಿ.
ಬರ್ಲಿ ಬಿಡಿ, ಯಾಕೆ?
ಇಲ್ಲಿ ಬಂದೆ ನೋಡೋಕೆ ನೋಡು.
ಯಾರ್ದ?
ಹೋಗುವಾಗ.
ಅವಳನ್ನ ಎತ್ತಿ ಅವಳ ಫೋಟೋ ಹಿಡಿದು ಕೊಟ್ಬಿಡು ಹೇಳಿದ್ರು. ಇದನ್ನೇ ಹಿಂದೆ ಕೇಳ್ಕೊಡು ನೀನು.
ಕುತ್ಕೊಳಕ್ಕಾಗಲ್ಲ.
ನಿನ್ ಕಾಲು ಮೂರ್ ಕಾಲು ಕೂತ್ಕೋಬೇಕು.
ಹೆಂಗೆ?
ಮೂರ್ ಕಾಲು.
ಹಾಗಾದ್ರೆ ಇನ್ನೂ ಒಂಚೂರು ಮುಂದೆ ಕೇಳ್ಕೋಬೇಕು.
ಹಂಗೆ ಎತ್ತಕ್ಕೆ ಮುಂದಕ್ಕೆ ಹೇಳ್ಕೊಂಡು.
ವಾಸನ ಒಳಗೆ.
ಅಲ್ಲೇ ಅಲ್ಲೇ ಮಾಡ್ಕೊ, ಅಲ್ಲೇ ಮಾಡ್ಕೊ, ಇಲ್ಲೇ ಮಾಡ್ಕೊ, ಅಲ್ಲೇ ಮಾಡ್ಕೊ, ಅಲ್ಲೇ ಮಾಡ್ಕೊ, ಅಲ್ಲೇ ಮಾಡ್ಕೊ. ಎಲ್ಲೇ ಎದ್ ಬಂದ್ಬಿಡಿ ಈ ಕಡೆಗೆ. ಅವ್ರು ಅಲ್ಲೇ ಮಾಡ್ಕೊಂಡು ಒರೆಸ್ತೀನಿ. ಈಗ ನಾನು ಹೊರಟೆ ಈಗ. ಮನಿಕೋ ಸೇತು, ಮನಿಕೋ, ಸುಮ್ಮನಿರು. ನನ್ನ ಹತ್ರ ಹೊಂಟೈತಿ, ಸುಮ್ಮನೆ.
ಅಕ್ಕೆ ದೀಪ ತಗೋವ.
ಬಿಡಮ್ಮ, ತಗೋಯ್ತೀನಿ.
ಮದುವೆ ಅನ್ನುವಂಥದ್ದು ಒಂದು ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದೇನೋ ಒಂದು ಸಾರ್ಥಕತೆ. ಯಾಕಂದರೆ ಪ್ರತಿಯೊಬ್ಬ ಗಂಡು ಮಕ್ಕಳಲ್ಲಾಗಿರಲಿ ಹೆಣ್ಮಕ್ಳಲ್ಲಾಗಿರಲಿ ಮದುವೆ ಅನ್ನೋದು ಒಂದು ಸಂಭ್ರಮ. ಎಲ್ಲರಿಗೂ ಈ ಒಂದು ಸಂಭ್ರಮವನ್ನು ಅದು ಅನುಭವಿಸ್ಬೇಕು, ಒಂದು ಎಂಜಾಯ್ ಮಾಡಬೇಕು ಅನ್ನೋದು ತುಂಬ ಆಸೆ ಇರುತ್ತೆ. ಸೊ ಈ ಒಂದು ಇದರಲ್ಲಿ ನಮ್ಮ ಒಂದು ಹಿಂದೂ ಕಲ್ಚರ್ ಇದೆಯಲ್ಲ, ಸೊ ನಾವು ಅದಕ್ಕೆಲ್ಲ ಹ್ಯಾಟ್ಸ್ ಆಫ್. ಯಾಕೆಂದರೆ ಹೆಚ್ಚಿನದಾಗೆ ಬಂದುಬಿಟ್ಟು ನಮ್ಮದ್ರಲ್ಲಿ ಎಲ್ಲ ಥರದ ಶಾಸ್ತ್ರಗಳನ್ನ ನಾವು ಮಾಡ್ತೀವಿ. ಯಾಕಂದರೆ ನಾವು ತುಂಬ ಗ್ರೇಟ್ ಕಣ್ರಿ. ಯಾಕೆಂದರೆ ಇಂಡಿಯನ್ಸಲ್ಲಿ ಈ ಹಿಂದೂ ಕಲ್ಚರ್ನ ಒಂದು ಸ್ವಭಾವ ಇದೆಯಲ್ಲ, ಅದನ್ನು ಯಾವ ಒಂದು ಇದರಲ್ಲೂ ಮಾಡಲ್ಲ. ನಮ್ಮದ್ರಲ್ಲಿ ಹಳದಿ ಶಾಸ್ತ್ರ ಮಾಡ್ತಾರೆ, ಅರ್ಶಿಣದ ಇದು, ಮತ್ತು ಚಪ್ರ ಶಾಸ್ತ್ರ ಮಾಡ್ತೀವಿ. ಜೊತೆಗೆ ಬಂದುಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಎಲ್ಲ ರೀತಿ ಇದು ಏನಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಯಾವ ಥರ ನಾವು ಶಾಸ್ತ್ರ ಮಾಡ್ದೋ ಅದೇ ರೀತಿ ಇಲ್ಲಿ ಗಂಡು ಮಕ್ಳಿಗೂ ಮಾಡ್ತೀವಿ. ಮತ್ತು ಇದಕ್ಕೆ ಚಪ್ರ ಶಾಸ್ತ್ರಕ್ಕೆ ಇದು ಸಪ್ರೇಟ್ ಅಡುಗೆ ಎಲ್ಲ ಮಾಡಿಸಿರ್ತೀವಿ. ಮತ್ತು ಜೊತೆಗೆ ಬಂದುಬಿಟ್ಟು ಇಲ್ಲಿ ಒಂದು ಇವು ಗಂಡು ಮಗನಿಗೂ ಒಂದು 5 ತಟ್ಟೆ ತುಂಬಿರ್ತೀವಿ.
ಎಲ್ಲ ಥರದ್ದು. ಯಾಕಂದರೆ ಹೆಣ್ಮಕ್ಳಿಗೆ ನಾವು ಏನು ಶಾಸ್ತ್ರ ಮಾಡ್ತೀವಿ, ಸೇಮ್ ಶಾಸ್ತ್ರ ಗಂಡು ಮಗನಿಗೂ ಮಾಡ್ತೀವಿ. ಇದರಲ್ಲಿ ತುಂಬ ಒಂದು ಏನು ಅಂತ ಹೇಳಿದ್ರೆ, ಒಂದು ಮಗ ಚೆನ್ನಾಗಿ ಏಳಿಗೆ ಆಗಲಿ, ಮತ್ತು ವಂಶೋದ್ಧಾರಕನ್ನ ಇದು ಮಾಡಲಿ, ತುಂಬ ಎಲ್ಲ ಒಳ್ಳೆಯ ರೀತಿಯಲ್ಲಿ ಇದಾಗಲಿ ಅನ್ನೋದು ಒಂದೇ ಕನಸಾಗಿರುತ್ತೆ. ಬಟ್ ಇದರಲ್ಲಿ ತುಂಬ ಜನಕ್ಕೆ ಏನು ಅಂತ ಹೇಳಿದ್ರೆ ಒಂದು ಕನಸಿರುತ್ತೆ. ಆ ಕನಸು ನೆನ್ಸು ಮಾಡ್ಕೊಳ್ಳೋವಂಥ ದಿನ ಹತ್ರ ಬರ್ತಾ ಇದೆ ಅಂತ ಅರ್ಥ.
ಇಲ್ಲೇ ಕೂತಿದ್ಯಾ? ಕೂತ್ಕೊ, ಊಟ ಮಾಡ್ಕೊಂಡು ಹೋಗು. ಫ್ಯಾನ್ ಹೋಗಿ ಬೇಡ ಅಲ್ವಾ? ಈಗ ಬೇಡ, ಕೆಟ್ಟಾಯ್ತು.
ಒಂದು ಗ್ಲಾಸಲ್ಲಿ ಅಕ್ಕಿ ಕೊಡಮ್ಮ.
ಎಲ್ಲ ಬಾಳೆ ಹಂಗೆ ಹಾಕು.
ಏ, ಯಾರು ಕಾಲ್ತಿದ್ದಾರೆ ಅಂತೀವಿ?
ಇದೇನು ಇಷ್ಟು ತೂಕ ಅದ? ಇದೇನು?
ಅವಂದೇ ಬಟ್ಟೆ.
ಇದೇನಂತ ಟಕ್ ಟಕ್ ಅಂತದೆ ಫೋನೇನೋ.
ಈ ಫೋನ್.
ಪೂಜೆ ಮಾಡು.
ಕೂತಿದ್ದಂಗೆ ಮಾಡಲಾ?
ನೀನು.
ಸುಮ್ಮನೆ ಮಗನೇ.
ಕುತ್ಕೊಂಡು ನೋಡ್ಬೇಕು, ನೋಡಲ್ಲ, ನೋಡ್ತಲ್ವ ಅಲ್ಲಿ? ಹ್ಞೂ, ನೋಡು, ಮಾಮೆ ಕುತ್ಕೊಂಡು ನೋಡ್ಬೇಕು. ಹ್ಞೂ, ನೋಡಿದ್ಯಾ?
ಕಾಯಿ ಕರೆಕ್ಟಾಗಿರ್ಬೇಕು.
ನೋಡು.
ಅಲ್ಲಿ.
ಸರಿಯಾಗಿ ಮಾಡು, ಸ್ಟ್ರೈಟಾಗಿ.
ನೋಡಿ ನಾವು.
ಯಾವ್ದು?
ಕಾಯಿ.
ಇದಾ?
ಇದಾ?
ಅಯ್ಯೋ, ತಟ್ಟೆ.
ಮನೆ ತಾನೇ ಇರೋದು. ತಗೋ ಕರ್ಪೂರ.
ತಟ್ಟೆ ಕೊಡು. ಇಲ್ವೇ ನಂಗೆ ತಟ್ಟೆ?
ಐತೆ.
ಎಲ್ಲಿ ಹೊಡಿತೀನಿ?
ಆಮೇಲೆ.
ಬರ.
ಏ, ಕಟ್ಟೈತೆ ಬಿಡು.
ಉಚ್ಚೆ ಮಾಡಿಸ್ಬಿಟ್ಟು ತಿರ್ಗಾ ಕಡಾಕ್ತೀನಿ ಉಚ್ಚೆ.
ಏ.
ಏನೋ?
ಅಮ್ಮ.
ಏನೋ?
ಮುಂಚೆ ಮಾಡಲ್ಲ.
ರೇಷನ್ ಕಾರ್ಡ್ ಎತ್ಬಿಡ್ದ ಬಾಬಾ ನಿನ್ನೆನೆ?
ನೀನೇ ಮಾಡ್ಬೇಕು.
ಇದು ಇಟ್ಕೊಂಡು ಮಾಡು, ಹಂಗೇನೆ ಇಟ್ಕೊಂಡು ಮಾಡು.
ಏಯ್, ಮುಚ್ಚು ಬಾಯ. ಏನೋ? ಸುಮ್ಮನೆ ಯಾಕಂಗಡಿಯೋ ಬಿಸಿ ಕರ್ಕೊಬತ್ತೀನಿ ಚೋಚ್ಬಿಟ್ಟು.
ಈಗ ಅದನ್ನ ತೆಗೆದು ಇದಕ್ಕೆ ಹಾಕು. ನಮಸ್ಕಾರ ಮಾಡು.
ನಿಧಾನ ನಿಧಾನ ನಿಧಾನ. ಕರೆಕ್ಟಾಗಿ. ಬಾ.
ಸನಿ ಬಾ, ಸನಿ.
ಮಕ ಇತ್ತು.
ಕೈ ನೀರು.
ನೀರು ಹಾಕ್ಬೇಕಲ್ಲ ಒಂಚೂರು ಅರ್ಶಿಣಕ್ಕೆ.
ಬೇಡ ಬೇಡ ಬೇಡ.
ಗಟ್ಟಿ ಐತೆ.
ಮಸಾಲ ಹಾಕಬೇಡ ಅಂತ ಹೇಳಿ.
ಹಾಕು ಸುಮ್ಮನೆ.
ಲಾಸ್ಟಲ್ಲಿ ತಿಕ್ಕೋರು ಚೆನ್ನಾಗಿ ತಿಕ್ಬೇಕು. ಕಾಲ್ ಏ ಹಂಗ್ ಬಿಟ್ಟು ಹಿಂಗ್ ಹಿಂಗ್ ಕುತ್ಕೋಬೇಡ ಇನ್ನು.
ಇಲ್ಲ, ನೀನೇ ಮುಂದಕ್ಕೆ ಬರು.
ಹಿಂಗ್ ತಿಕ್ಬೇಡ.
ನೀರ್ ಹಾಕಿ ಒಂಚೂರು.
ಇಲ್ಲ, ಕೊನೆಯಲ್ಲಿ ತಿಕ್ಕೋರು ಇದು ಮಾಡ್ತಾರೆ.
ಅರಿಶಿನ ಕಾಣಿಸ್ತೈತಾ?
ಹೋಗಪ್ಪ ನೀ, ವಿಡಿಯೋ ಹೋಗಪ್ಪ ನೀ ಹೋಗ ಕಡೆಗೆ.
ಸುಮ್ಮನೆ ನಿಂತ್ಕೋಬೇಕಿಲ್ಲಿ, ಇಲ್ಲಿ ಕೂತ್ಕೊಂಡು ನೋಡು.
ಕಾವ್ಯ ಬಾ.
ತಿರ್ಗಿಸ್ಕೊಡು.
ಕೂತ್ಕೋ ಅಲ್ಲೇ.
ಈಗ ತಿರ್ಗಿಸು. ಕಾವ್ಯ, ಅದು ನೀವು ಅಮ್ಮದಾದ್ಮೇಲೆ ನಿಮ್ಮ ದೊಡ್ಡಮ್ಮ ಮಾಡಿ, ದೊಡ್ಡಮ್ಮ ಆದ್ಮೇಲೆ ನೀನ್ ಮಾಡು, ನೀನ್ ಮಾಡಾದ್ಮೇಲೆ
ಚೆನ್ನಾಗಿ ಹಚ್ಚು.
ಗಡ್ಡೆ ಕಟ್ಬೇಡ, ಮೇಕ.
ಮಾಡಿಸು, ಆಮೇಲೆ ನೀವು ಮಾಡು.
ಏ, ಏನಾಗ್ದ?
ಅರ್ಶಿನ ಹಚ್ಬಿಡು.
ಏ, ಅಷ್ಟೇ.
ಅದೇ ಅಕ್ಷತೆ ಹಾಕು, ಏನಿಲ್ಲ, ಒಂಚೂರು ಅರ್ಶಿನ ಹಚ್ರಿ.
ಹಚ್ಚು ಬರ್ತೀನಿ.
ಗಂಡ್ ಮಕ್ಳಿಗೆ ಹಚ್ಬೋದು, ಹೆಣ್ಮಕ್ಳಿಗೆ ಇದ್ ಮಾಡಿದಾಗ ಹಚ್ಬೇಡ್ರಿ.
ನಿಮ್ಗೆ ಹಚ್ಚಿಕಿಲ್ಲಮ್ಮ, ಇದಕ್ಕೆ ಹೋಗ್ಬಿಡು. ಹೋ, ಹಂಗೆ ಹಚ್ಚ್ರಿ.
ಅದಕ್ಕೆ ನಿನಗೆ ಬನ್ನಿ ಈ ಕಡೆ ಎಸಕ್ಕಾಗಲ್ಲ.
ಬೈತ್ 150 ರೂಪಾಯಿ.
ಗುಂಡ ಗುಂಡ ಬೆಟ್ಟೆ.
ಒಯ್ತು ಬಿಡು.
ಅಕ್ಸ. ಎರಡು ಕೈಗೆ ಬಳ್ಕತ್ಕೆ.
ಅಮ್ಮ.
ಗುಂಡ ಈ ಕಡೆ ಬಂದ್ಬಿಡ್ಬೇಕೀಗ, ಹೊಡಿತಾರೆ ಈಗ.
ಅರ್ಶಿನ ಕಲ್ಸ್ಬಿಡಮ್ಮ.
ಏನ?
ನೀರು.
ಎಲ್ಲೂ ಇದ್ದೀರಾ ಅಷ್ಟು ನೀರು?
ಅಲ್ವಾ?
ಒಳಗೆ ತಾನೇ, ಏನಿಲ್ಲ, ನಾನು ಮಾಡ್ಕೊಡ್ತೀನಿ. ಇಲ್ಲ, ಅದು ಮಿಕ್ತದಲ್ಲ, ಅದನ್ನೇ ಬಗ್ಸ್ತೀನಿ.
ಅದಕ್ಕೆ ಎಣ್ಣೆ ಹಾಕಿದ್ಯಾ?
ಯಾಕೆ? ಇಲ್ಲ ಇಲ್ಲ, ಎಣ್ಣೆ ಹಾಕಿಲ್ಲ.
ಕಿಣ್ಣೆ ಹಾಕಲ್ಲ.
ಓ, ಮೈಡಿಲಿ ಅಂತ ಹಾಕ್ತೀವಿ.
ಇಲ್ಲ, ಕಡೆಯಕ್ಕೆ ಹಾಕ್ಬಾರ್ದು.
ಕಡೆ.
ಪೂಜಾರಿ ಸರಿ ಇಲ್ಲ.
ನಾ
ಸಾನು.
ಈ ಕಡೆ ನಾವು ಹಚ್ಚು ಒಂಚೂರು ಅರ್ಶಿನವ.
ಬಾಯ್ ಈಗ ನೀನು.
ಬರಕ್ಕಾಗಲ್ಲ, ಹೋಗುವ.
ಅಲ್ಲ, ಎಷ್ಟು ಬಿಡು.
ಅದಕ್ಕೆ ಉಜ್ಜು.
ಬರದೇ ಇಲ್ಲ ಮನೆ ಬಾಗಿಲಿಗೆ ನೀನು.
ನಿಂತ್ಕೊ, ಸಣ್ಣ ದೂರ ನಿಂತ್ಕೊ.
ಏ ದೀಪ ಸಾಕವ.
ಜಾಗ ಮಾಡ್ಬಿಡು. ಇದು ಅಷ್ಟೇ ಎಳ್ಬಿಡು ಸೈಡ್ಗೆ.
ಸಾಕಣ, ಎಳೆಯೋದೇನು ಬೇಡ, ಸಾಕಲ್ ಬಿಡು.
ಯಾವ ಮಾಡ್ಕೋಬೇಡ ಸಾನು. ಫೋನ್ ಎಲ್ಲಿರ್ತಾನ ನಾನು.
ಆಯ್ತು.
ಹರ್ಸ್ಬಿಡ್ರವ್ವ.
100
100 ಕಾಲ ಚೆನ್ನಾಗಿ ಮದ್ವೆ ಆಗಿ ಯಾವುದೇ ವಿಘ್ನಗಳಿಲ್ದಂಗೆ ಎಲ್ಲರೂ ಒಳ್ಳೇದಾಗ್ಲಿ ಸ್ವಾಮಿ. ಒಬ್ಬೊಬ್ರು ಕಾಲ್ ಮುಗಿಯಕ್ಕಾಗಲ್ಲ ಅಂತ ಹಿಂಗೆ ಆಶೀರ್ವಾದ ಮಾಡ್ತಾರೆ, ಆಯ್ತಾ? ಕರ್ಪೂರ ಹಚ್ಚು.
ಅದೇ.
ಮಾತಾಡೋ.
ಬನ್ನಿ ದೊಡಮ್ಮ.
ಇನ್ನೊಬ್ರು ಇನ್ನೊಬ್ರು ಅವ್ಳು ಹಿಡ್ಕೊ. ಏ, ನೀನ್ ಹಿಡ್ಕೊಂಡು ಅವಳು ಮುಟ್ಸ್ಕೊ ಅಷ್ಟೇ.
ಹಾಡೇಳು ಶರತ್, ಹಾಡೇಳು.
ಆರತಿ ಎತ್ತೀರೆ ಕಳ್ಳ.
ಬರ್ಲಿ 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 ಈಗ.
ಒಳ್ಳೇದಾಗ್ಲಿ.
ವೇಲು ವೇಲು.
ಕೈ ಹಿಡಿ.
ಹ್ಞೂ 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 ಹ್ಞೂ. ನನಗೂ ಹಂಗೆ ಆಗ್ಬಿಟ್ರು. ನಾನು ಆಗಲೇ ಬೇಜಾರು ಮಾಡ್ಕೊಂಡು ಫೋನ್ ಎತ್ತಾಗಿಲ್ಲ. ಹಾಂ ಹಾಂ.
ಅದು ಸುತ್ತೂಟ ಹಾಕ್ಬೇಕು. ಹಾಕೋಣ. ಕುತ್ಕೊಂಬಾನೆ ಸುಮ್ಮನೆ.
ಸರಿ ಸರಿ, ಆಯಿತು.
ಅಕ್ಕೆ.
ದೀಪ ಒಂಚೂರು ಮುಂದಕ್ಕೆ ಸೈಜು ಆಯ್ತಲ್ಲ.
ಹಿಂಗೆ ತೇಳ್ಬೇಕು. ಅಲ್ಲಿಡು.
ಇದು ಎರಡು ಮಾಡಿದ್ರೆ.
ನೀರ್ ಕೊಡು ಒಂದು ಲೋಟದಲ್ಲಿ, ಒಂದು ಲೋಟ ನೀರ್ ಕೊಡು. ಅಜ್ಜಿ ಇಲ್ವಾ? ದಾರ ಕೊಡು.
ಅಮ್ಮ, ನನ್ನ ಫೋನ್ ಒಳಗಡೆ ಇಟ್ಟ.
ಇನ್ನರಪ್ಪ.
ಪಾ ಕೇಳಿಲ್ವಾ? ಹೊಗೆ ಬಿಟ್ಕೊಂಡ್ಬಿಡು.
ಬಾ ಒಬ್ಬ ಬಾ.
ಏ, ಊಟ ಮಾಡು ಇರು.
ಬಾರ ಗುಣ.
ಓ. ಎಲ್ಲಿ ಗೊತ್ತಿಲ್ಲ.
ಏ, ಇಲ್ಲಿ ಪೂಜೆ ಮಾಡ ಮರೆಯ ನೀನು ಫಸ್ಟ್. ಇಲ್ಲಿ ಪೂಜೆ ಮಾಡು.
ಸೇಮ್ ಶಿವಮ್ಮ.
ಆಯ್ತಾ? ಸಿಕ್ಸು.
ಕಾರ್ಡ್ ಬಾ.
ಐತೆ.
ಇಲ್ಲೇ ಐತೆ, ಇಲ್ಲೇ ಐತೆ, ಇಲ್ಲೇ ಐತೆ. ಫುಲ್ ಹಾಕ್ಲದು.
ಒಂಚೂರು ಚೂರು ಚೂರು.
ಕೊಡು, ಹಾಕತ್ತೀನಿ. ಬಿಡು ನೀನು, ಹಚ್ಚತ್ತೀನಿ ಕೊಡು.
ಇದು ಮರೆಯ ಎರಡು ಕಡೆ ಇಟ್ಕೊಳ್ಳೋ. ಹ್ಞೂ, ಕುಕ್ಕಿಟ್ಕೊಂಡು. ಆಯ್ತಾ? ಇಲ್ಲ, ಕೆಳಗಡೆ. ಹಿಂಗೆ ಇಟ್ಕೊ. ಇದು ಇದನ್ನ ಹಳ್ಳ ಮಾಡು ಹಿಂಗೆ. ಹಳ್ಳ ಆಗ್ಬೇಕಿದು ಹಿಂಗೆ ಹಳ್ಳ.
ಆಯ್ತವ್ರ ಅಲ್ಲಿಗೆ.
ಏ ಸಾಕು, ಬೇಡ, ಕಟ್ ಮಾಡ್ಬಿಡು.
ಕಾಕಡ ಬೇಡ. ಹ್ಞೂ, ಕಾಕಡ ಹೂವು ಇಟ್ಕೋಬೇಕು.
ಒಂದು ಪೀಸ್ ಹಾಕು ಸಾಕು, ಒಂದ್ ಚೂರ.
ಅಲ್ಲಿ ಕಟ್ಟಕ್ಕಂತೆ.
ಹಾಕಿಲ್ಲ ಅಲ್ಲ, ಅವ್ರು ತಿಳ್ಕೊಂಡು ಹಾಕಬೇಕು ಅಂತ. ಇನ್ನೇನು ಹಿಂಗಾಯ್ತು ಅಂತ ಯಾಕೆ?
ಏ, ಗೊಬ್ಬರ ಎಲ್ಲ ಅಲ್ಲೇ ಕೂತಿ.
ಏ ಬನ್ರಮ್ಮ, ಅಯ್ಯೋ ತಾಯಂದ್ರ ಬನ್ರಿ. ಬನ್ರಮ್ಮ, ಬನ್ರಮ್ಮ, ಬನ್ರಮ್ಮ.
ಬನ್ನಿ.
ಬರೀ ಕಾವ್ಯ. ತಮ್ಮನೆ ನೀನು ಮಾಮಂಗ ಅಕ್ಕಿ ಹಾಕು. ಅಕ್ಸತೆ ಹಾಕು, ಅಕ್ಸತೆ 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 ಅಕ್ಸತೆ.
ನೀರು.
ಕೈ ಮುಖ ಹಾಕಪ್ಪ.
ನೀವೇ.
ಹಾ? ನಾನು ಎದುರ್ತೀನಿ, ನೀನ್ ಕೈ ಮುಖ ಹಾಕಪ್ಪ.
ಪೂಜಾರನ್ನೇ ಬಿಡಿಸ್ತೀಯ ನೀನು.
ಒಂದ್ ನಿಮಿಷ ಇರು. ಬಗ್ಗು ತಲೆ ಬೀಳ್ಬೇಕು.
ತಲೆ ಬಗ್ಬೇಕು. ತಗ್ಗಿ ಬಗ್ಗಿ ನಡಿ.
ಒಳ್ಳೇದಾಗ್ಲಿ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ಹ್ಮ್. ಅಯ್ಯೋ, ತಲೆ ತುಂಬಾ ಹಾಕಿದ್ನಲ್ಲ.
ಎಲ್ಲರೂ ಕರ್ದ್ಬಿಡಿ, ಎಲ್ಲ ಕರ್ದ್ಬಿಡಿ.
ದಾರ ಒಳಗಿಂದ ಮೇಲ್ ಬರ್ತದೆ.
ಬೇಕು ಮನೆ ಕರ್ದು, ಒಂದು ಐದು ಜನ ಕೂತ್ಕೊಳ್ಳಿ. ಮೈಸೂರಿಂದ ಸಿಗುತ್ತಾ ಬಸ್ಸು?
ಎಲ್ಲ ಅಂತ ಒಂದು.
ಅಡುಗೆ ಮಾಡಲ್ಲ ಓಡ್ತಿರಲ್ಲ ನೀವು.
ಬರಲ್ಲ ಅಲ್ಲ.
ದಾರ ಇಲ್ಲ ಬಿಚ್ಚಂಕುತ್ತ.
ಏನ್ ಮಗನೇ?
ಇದು ಬೇಡ, ಇರ್ಲಿ ಬಿಡು.
ಅಲ್ವಾ?
ಹಾಕೈತೆ.
ಎಲ್ಲ ಹಾಕಿದೀರಿ ಕಣವ.
ಕಲರ್ ಇಲ್ಲ ಅಷ್ಟೇ ಅದು.
ಇಲ್ಲ, ಏನ್ ನಷ್ಟ?
ಹಾಕೈತೆ, ಯಾವ ಐತೆ ಮತ್ತೆ?
ಇದಕ್ಕ ಒಳಗ್ ಹಾಕಿದೀನಿ.
ಅದೇ ನಾನು ಹೇಳಿದ್ದು.
ಓ.
ಅಷ್ಟೊತ್ಕೊನೆ.
ಅದ್ ಸೆಟ್ಟೆ ಬರ್ತದೆ. ಸೆಟ್ಟೆ ಸೆಟ್ಟೆ ತರ್ಸ್ಕೊಂತೀನಿ.
ಬಾಸಿಂಗ ಎಲ್ಲ ಬರ್ತದೆ.
ನಾನೆಲ್ಲ ರೆಡಿ ಅವ್ನಿಗೆ ಹೇಳಿದೆ.
ಬಾಸಿಂಗ ಚಿನ್ನದಲ್ವಕ್ಕ?
ಹಾಂ.
ಚಿನ್ನದಲ್ವ ಬಾಸಿಂಗ?
ಇವಾಗ ಯಾರು?
ಬಾಸಿಂಗ ಚಿನ್ನದ?
ಹ್ಞೂ, ಪಟ್ಟ ಬಾಸಿಂಗ ಚಿನ್ನದ.
ಪಟ್ಟ ಬಾಸಿಂಗ ಎರಡು ಚಿನ್ನದೆ, ಬಾಡಿಗೆ ಕೊಡ್ತಾರೆ, ಬಾಡಿಗೆ
ಅದ್ ಬೇಡ ಅದು.
ಓ, ಬಾಡಿಗೆನು ಕೊಡ್ತಾರಾ?
ಹ್ಞೂ.
ಚೌಟ್ರಿಲೇ ಕೊಡ್ತಾರೆ ಕೇಳು.
ಚೌಟ್ರಿ ಕೊಡ್ತಾರೆ.
ಇದು ನಿನ್ ಮದುವೆ ಆಗಿ ಬರಗಂಟ ನೀನ್ ಬಿಚ್ಚಂಗಿಲ್ಲ, ಇಲ್ಲೇ ಮೂರ್ ಹಾಕ್ಬೋದು.
ನೀನ್ ಅಳ್ತೀಯಾ? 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 ಗಲಾಟೆ ಮಾಡ್ತೀಯಾ?
ಇದಕ್ಕೆ ಇದಾಗಬಾರ್ದು ಅಂದ್ರೆ, ನಿನ್ ಬಟ್ಟೆಗೆ ಕರೆ ಆಗ್ಬಾರ್ದು ಅಂದ್ರೆ ಇದ್ರ ಮೇಕ್ ಒಂದು ಕರ್ಚಿಪ್ ಕಟ್ಕೋಬೇಕು.
ಖರ್ಚು ಕಟ್ಕೊ.
ಏನ್ ಬೇಕು? ಚಾರು ಅಂದ್ರೆ?
ತೆಗಿಯೋ ಕೈನಾ.
ತಿನ್ನು, ಸಾಂಬಾರು ಹಾಕ್ಸ್ಕೊ.
ಒಂದು ಬಿಸಿನೀರು ಮಾಡ್ಬೇಕು ಕುಡಿ.
ಚೆನ್ನಾಗಿದೆಯಾ?
ಈ ಥರನೇ ಹೇಳಿ.
ಇವ್ರು ಮಾತ್ರ ತಿನ್ಬೇಕಂತ, ಅವಳು ಸಾಕಂತೆ.
ಚೆನ್ನಾಗೈತಾ?
15 ಗ್ರಾಮ್ ಆಯ್ತಾ?
ಸೀರೆ ಕೊಟ್ಬಿಡು, ಅದು ಕೊಡ್ಲು ತುಂಬಿಡ್ಲಿ.
ಕೊಡು, ಸೀರೆ ಕೊಡು.
ಸೀರೆ.
ಇರೋ ಗುಂಡ.
ಈ ಕಡೆ ಬಾ ಮಾಮಿ. ಬಾಳೆಹಣ್ಣು ಚಿಪ್ಪಾಕ್ಬಿಡು. ಏ ಬೇಡ, ಹಂಗೆ ಸುಮ್ಮನೆ ಹೇಳಿದ್ದು. ಏ ಬೇಡ ಬೇಡ ಬೇಡ, ಅಯ್ಯೋ ನಾನು ತಿನ್ನಲ್ಲ ಯಾರು.
ಹಾಕ್ ಹಾಕ್, ಆಯ್ತು.
ದಕ್ಷಿಣ ಇಡಲ್ವಾ?
ಆಯ್, ಯಾವ ದಕ್ಷಿಣ ಹುಡುಗ? ಏ, ದಕ್ಷಿಣ ಕಿತ್ಕೋಬೇಕೀಗ.
ಅಕ್ಷತೆ ಹಾಕಕ್ಕೆ.
ಅದೇ ಅಕ್ಕಿನೇ ಇಟ್ಕೋ.
ಹಾ?
ಚೆನ್ನಾಗಿರು, ಸಂತೋಷ ಇರು.
100 ಕಾಲ ಹಿಂಗೆ ಇರು, ಆರೋಗ್ಯವಾಗಿರು.
100 ಕಾಲ ಚೆನ್ನಾಗಿ ಬದುಕು.
ನಾ ಚೆನ್ನಾಗಿದ್ದೀನಿ, ನಿಮ್ನು ಚೆನ್ನಾಗಿ ನೋಡ್ತಾ.
ಆಯ್ತು.
ಒಳ್ಳೇದಾಗ್ಲಿ ಕಣಪ್ಪ. ಆ ಲುಕ್ತಂಗು ಕ್ಲೀ ಚೆನ್ನಾಗಿರ್ಲಿ, ಚೆನ್ನಾಗಿ ಇದ್ ಮಾಡ್ಲಿ.
ಗುಂಡ, ಮೈಸೂರು ಬಂದ್ಯಾ?
ಇಷ್ಟೊತ್ತು ಗಂಟ ನೋಡಿದ್ರಲ್ಲ, ಹೇಗಿತ್ತು ಈ ಒಂದು ಚಪರ ಶಾಸ್ತ್ರ? ಎಲ್ಲ ಫುಲ್ಲು ವೀಡಿಯೋಸ್ಗಳನ್ನ ಸ್ಕಿಪ್ ಮಾಡದೆ ನೋಡಿರೋರು ಎಲ್ಲರಿಗೂ ಮನಪೂರ್ವಕವಾದಂಥ ಧನ್ಯವಾದಗಳು. ಇನ್ನು ಮುಂದಿನ ಶಾಸ್ತ್ರಗಳಿದೆ. ಈ ಶಾಸ್ತ್ರಗಳ ಬಗ್ಗೆ ಒಂದೊಂದು ದಿನಕ್ಕೂ ಒಂದೊಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಯಾಕಂದ್ರೆ ತುಂಬ ಲಾಂಗ್ ಆದರೆ ಜನಗಳಿಗೂ ಬೋರ್ ಅನಿಸ್ಬಾರ್ದು. ಸೊ ಅದಕ್ಕೋಸ್ಕರ ಇದು ಒಂದೊಂದು ಶಾರ್ಟಾಗಿ ಹಾಕ್ತಾಯಿದ್ದೀನಿ. ಏನೇ ಇದ್ದರೂ ಕಮೆಂಟಲ್ಲಿ ಹಾಕಿ, ಜೊತೆಗೆ ಬಂದು ನಿಮ್ಮ ಕಡೆಯಿಂದನೂ ಆಶೀರ್ವಾದ ಮತ್ತು ಬ್ಲೆಸ್ ಮಾಡಿ. ತುಂಬ ಒಂದು ಒಳ್ಳೆಯದಾಗಲಿ, ಯಾವುದೇ ಹೆಣ್ಮಕ್ಳುಗಳು ಮದುವೆ ಆಗಲಿ, ಆ ಹೆಣ್ಮಕ್ಳುಗಳು ಒಳ್ಳೇದಾಗಲಿ ಅನ್ನೋದೇ ನನ್ನ ಒಂದು ಆಸೆ.
ಖಂಡಿತವಾಗ್ಲೂ ಬ್ಲೆಸ್ ಮಾಡಿದವ್ರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಏನೇ ಇದ್ರೂ ಕಮೆಂಟಲ್ಲಿ ಹೇಳಿ ಅಂತ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಗೆ ವಿದಾಯ ಹೇಳ್ತಾ ಇದ್ದೀನಿ. Thank you so much. ಎಲ್ರಿಗೂ ಆ ಚಾಮುಂಡೇಶ್ವರಿ ತಾಯಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ.